ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪೂಜಾ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಇವತ್ತು ನಾನು ಮಟನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 3/4 kg ಮಟನ್ಗೆ ನಾನು ಮಾಡ್ತಾಯಿರೋದು ಸಾಂಬಾರು. ಅದಕ್ಕೆ ನಾನು ಅರ್ಧ ಹೋಳು ತೆಂಗಿನಕಾಯಿ ತುರಿ, 2 ಈರುಳ್ಳಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ, ಶುಂಠಿ, ಚಕ್ಕೆ, ಲವಂಗ ಮತ್ತು ಸಾಂಬಾರು ಪೌಡ್ರನ್ನ ಬಳಸ್ಕೊಂಡಿದ್ದೀನಿ. ನಾನಿಲ್ಲಿ 2 ಥರ ಆಡಿಸ್ಕೊತಾ ಇದ್ದೀನಿ, ಸಪ್ರೇಟ್ ಸಪ್ರೇಟು. ಒಂದರಲ್ಲಿ ಈರುಳ್ಳಿ ಮತ್ತು ಮಟನ್ ಸಾಂಬಾರು ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಇನ್ನೊಂದು ಜಾರಿಗೆ ನಾನು ಅರ್ಧ ಹೋಳು ತೆಂಗಿನಕಾಯಿ ತುರಿ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ನಾನು ಬರೀ 2 ಸ್ಪೂನಷ್ಟು ಮಾತ್ರ ನಾನು ಹುರ್ಗಡ್ಲೆ ಬಳಸ್ತಾ ಇರೋದು. ಹಾಗೆಯೇ ನಾನು ಇಲ್ಲಿ 2 ತುಂಡು ಅಷ್ಟು ನಾನು ಶುಂಠಿ ತಗೋತಾ ಇದ್ದೀನಿ. ನಂತರ ನಾನು ಇಲ್ಲಿ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಪೂರ್ತಿ ಸಿಪ್ಪೆ ತೆಗೆದಿಲ್ಲ, ಹಾಗೇ ಹಾಕೋತಾ ಇದ್ದೀನಿ. ನಂತರ ಇಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸದಾ ಹಂಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 4ರಿಂದ 5 ಲವಂಗ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು 2 ಪೀಸಷ್ಟು ನಾನು ಚಕ್ಕೆ ಬಳಸ್ಕೊತಾ ಇದ್ದೀನಿ. ಇಷ್ಟನ್ನು ಎಲ್ಲ ಹಾಕಿ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸಾಫ್ಟಾಗಿ ಗ್ರೈಂಡ್ ಆಗಬೇಕು. ನಾನಿಲ್ಲಿ ಸಪ್ರೇಟ್ ಸಪ್ರೇಟ್ ಒಟ್ಟಾಗಿ ಆಡಿಸ್ಕೊಂಡಿದ್ದೀನಿ. ಕೆಲವರು ಇದನ್ನು ಅರಿಶಿನ ಈರುಳ್ಳಿ ಅಂತ ಸಪ್ರೇಟ್ ಮಾಡ್ಕೋತಾರೆ, ಮತ್ತು ಈರುಳ್ಳಿ ಖಾರದ್ದು ಸಪ್ರೇಟ್ ಮಾಡ್ಕೊತಾರೆ, ಕಾಯಿ ಮಸಾಲೆನ ಸಪ್ರೇಟ್ ಮಾಡ್ಕೋತಾರೆ. ನೋಡಿ, ಹಾಗೆಯೇ ನಾನು ಒಂದು ಕುಕ್ಕರಿಗೆ ಎಣ್ಣೆ ಸ್ವಲ್ಪ ಹಾಕಿದ್ದೀನಿ. ಅಂತಂದರೆ ಸ್ವಲ್ಪ ಏನಕ್ಕೆ ಹಾಕಿರೋದಂದರೆ ಇದರಲ್ಲೇ ಕೊಬ್ಬಿನಂಶ ಬಿಡ್ತದೆ. ಎಣ್ಣೆ ಫಸ್ಟು ಕೆಳಗಡೆ ಕುಕ್ಕರ್ ಯೂಸ್ ಹಾಕ್ಕೊಂಡಿರೋದು ಏನಕ್ಕೆ ಅಂತಂದರೆ, ನಾವು ಮಟನ್ ಹಾಕಿದ ತಕ್ಷಣ ಅದು ಕುಕ್ಕರ್ಗೆ ಅಂಟ್ಕೋಬಾರ್ದು ಅಂತ ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಳಸಿದ್ದೀನಿ. ನೋಡಿ, ಹಾಗೆಯೇ ಮಟನ್ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇವಾಗಲೇ ಸೇರಿಸ್ಕೊಂಡು ಇದನ್ನು ನಾನು ಮಟನ್ನ ಹುರ್ಕೊತೀನಿ. ನೋಡಿ, ಹೀಗೆ ಸ್ವಲ್ಪ ನೀರು ಬಿಡ್ತಾಯಿದೆ ಅಂದಂಗೆ ನಾನು ಇದಕ್ಕೆ ಖಾರ, ಈರುಳ್ಳಿ ಖಾರ ಏನು ಆಡಿಸ್ಕೊಂಡಿದ್ದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಇದನ್ನು ಅರಿಶಿನ ಈರುಳ್ಳಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಸಾಂಬಾರು ತುಂಬ ರುಚಿಯಾಗಿ ಬರ್ತದೆ. ನಾನು ಇಷ್ಟೆಲ್ಲ ಹಾಕೊಂಡಾದ್ಮೇಲೆ ನೀಟಾಗಿ ಮಿಕ್ಸ್ ಆದಮೇಲೆ ನೋಡಿ, ನೀರನ್ನು ಇವಾಗಲೇ ನಾನು ಹೆಚ್ಚಿಸ್ಕೊತೀನಿ. ನೀರನ್ನು ಹೆಚ್ಚಿಸ್ಕೊಂಡು ನಾನು ಇದನ್ನು ಒಂದು ವಿಷಲ್ ಅಷ್ಟೇ ನಾನು ಇದರಲ್ಲಿ ವಿಷಲ್ ಬರ್ಸ್ಕೊತೀನಿ, ಒಂದು ವಿಷಲು. ನಂತರ ನೋಡಿ, ಇಷ್ಟು ನೀಟಾಗಿ ಸ್ವಲ್ಪ ಬೆಂದಿರುತ್ತೆ. ಅಂದರೆ ಇದು ಪೂರ್ತಿ ಬೆಂದಿರಲ್ಲ, ನಾನು ಬರೀ ಇದರಲ್ಲಿ ಒಂದು ವಿಷಲ್ ಅಷ್ಟೇ ನಾನು ಮಾಡ್ಕೊಂಡಿರೋದು.
ಬರೀ ಇದು ಈರುಳ್ಳಿ ಖಾರದಲ್ಲೇ ಘಮ ತುಂಬ ಚೆನ್ನಾಗಿ ಬರ್ತಾ ಇರ್ತದೆ. ಹಾಗೆಯೇ ನಾನು ಕಾಯಿ ಮಸಾಲೆ ಏನು ಆಡಿಸ್ಕೊಂಡಿರ್ತೀನಿ ಮಸಾಲೆದು ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿದ ತಕ್ಷಣ ಇದು ಇದೇ ಈ ಥರ ಬಿಳಿ ಬಿಳಿ ಅನಿಸುತ್ತೆ ಸಾಂಬಾರು, ಕಲರ್ ಅನಿಸಲ್ಲ. ಇದು ಸ್ವಲ್ಪ ಒಂದು ಕುದಿ ಬರಬೇಕು, ಸಾಂಬಾರು ಕಲರ್ ಬರುತ್ತೆ. ನೋಡಿ, ಆಗಲೇ ಕಲರ್ ಚೇಂಜ್ ಆಗ್ತಾಯಿದೆ. ನಂತರ ನಾವು ಇದನ್ನು ಎಷ್ಟು ನೀರು ಬೇಕಷ್ಟು ನೀರು ಹೆಚ್ಚಿಸ್ಕೊಂಡು ಇದನ್ನು ನಾನು ಈಗ 3 ವಿಷಲ್ನ ಬರೆಸ್ಕೊತಾ ಇದ್ದೀನಿ. ನೋಡಿ, 3 ವಿಷಲ್ ಆಗಿದ ನಂತರ ಇದು ಈ ರೀತಿ ಇರುತ್ತೆ. ಹಾಗೆಯೇ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ನಾನು ಇದನ್ನು ಮತ್ತೆ ಸ್ಟವ್ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಇಟ್ಕೊಂಡು ನೋಡಿ, ನಾನು ಇದನ್ನು ಹಾಗೇ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಟನ್ ಪೀಸು ನೋಡ್ತಾ ಇದ್ರೇ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವು ಇದೇ ರೀತಿ ಇದೇ ರೆಸಿಪಿಯಲ್ಲಿ ಇದೇ ಮೆಥಡಲ್ಲಿ ಮಾಡ್ತೀವಿ ಅನ್ನೋದಾದರೆ ಕಮೆಂಟ್ ಮಾಡಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.